ಎಲ್ಲರಿಗೂ ನಮಸ್ಕಾರ. ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದ ನಾನೇನು ಶೇರ್ ಮಾಡ್ಕೊತೀನಿ ಅಂದ್ರೆ, ನಮ್ಮ ಮಾವನ ಹೆಂಡತಿ ಅಂದ್ರೆ ನಮ್ಮ ಅಕ್ಕ, ಆಕೆಯ ಮತ್ತೊಂದು ಮೂರನೆಯ ಗುಣದ ಬಗ್ಗೆ ಇವತ್ತು ನಾನು ನಿಮ್ಮ ಹತ್ರ ಹೇಳ್ತೀನಿ. ಏನಪ್ಪ ಅಂದ್ರೆ, ಈಕಿ ಹೆಂಗೆ ಅಂದ್ರೆ, ಬೇರೆದವರು ಹೊಸ ಬಟ್ಟೆ ತೊಗೊಂಡ್ರೆ ಈಕಿಗೆ ಇಷ್ಟ ಆಕಿದ್ದಿಲ್ಲ. ಬೇರೆಯವರು ಏನಾದರೂ ಒಡವೆ ಮಾಡಿಸ್ಕೊಂಬಿಟ್ರಂದ್ರೆ ಮುಗಿದು ಹೋತು, ಅವ್ರನ್ನ ಮಾತೇ ಆಡ್ಸಲ್ಲ ಹಂಗಾಕಿ. ಆಮೇಲೆ ಬೇರೆದವರು ಟೂರಿಗೆ ಹೋದ್ರೆ ಅಂದ್ರೆ ಅದೇ ಧರ್ಮಸ್ಥಳ ಆ ಥರ ಎಲ್ಲ ಊರುಗಳಿಗೆ ಹೋದ್ರೆ ಈಕಿಗೆ ಇಷ್ಟ ಆಗಲ್ಲ, ಟೂರಿಗೆ ಹೋದ್ರೆ ಈಕಿಗೆ ಇಷ್ಟ ಆಗಲ್ಲ. ಅಂದ್ರೆ ಈಕಿದ ಹೊಟ್ಟೆ ಕಿಚ್ಚಿನ ಬುದ್ಧಿ ಈಕಿದು ಏನಂದ್ರೆ, ಏ ನಮ್ಮ ಹತ್ರ ದುಡ್ಡಿಲ್ಲ, ನಾವು ಹೋಗಲ್ಲ, ಅವ್ರು ಯಾಕೆ ಅವ್ರಾದ್ರೆ ಹೆಂಗೆ ಹೋಕ್ಕಾರ ನೋಡು ಅಂತ. ಅದೇ ಕರ್ಕೊಂಡು ಹೋದ್ರೆ ಭಾಳ ಖುಷಿಯಿಂದ ಬರಾಕಿ, ಆದ್ರೆ ಒಂದು ರೂಪಾಯಿನೂ ಖರ್ಚು ಮಾಡಲ್ಲ. ಹೆಂಗೆ ನೆಟ್ಟಗೆ ಒಂದು ಸೀರೆ ಉಟ್ಕೊಂಡಿರ್ತಾಳೆ ಹಾಗೇ ಬರೋದು, ಹಾಗೇ ವಾಪಸ್ ಬರೋದು. ಹಿಂಗಾಕಿ ಆಕಿ ಗಂಡ ಯಾರಿಗೂ ಏನೂ ಖರ್ಚು ಮಾಡಬಾರ್ದು, ಆದ್ರೆ ಬೇರೆಯವ್ರ ಗಂಡರು ಆಕಿಗೆ ಮಕ್ಕಳಿಗೆ, ಆಕಿ ಗಂಡಗೆ, ಆಕಿಗೆ ಎಲ್ಲರಿಗೂ ಖರ್ಚು ಮಾಡಬೇಕು. ಈ ಒಂದು ಈ ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿ ಅಂತಾರಲ್ಲ, ಅದ ನೋಡ್ರಿ ಈಕಿ ಹೆಂಗೆ ಹೆಂಗಪ್ಪ ಅಂತಂತಂದ್ರೆ, ತಾನು ಸೀರೆ ತಗೊಂಡು ಉಟ್ಕೋಬೋದು, ಆದ್ರೆ ಬೇರೆದವ್ರ ಸೀರೆ ತಗೊಂಡು ಉಟ್ಕೊಂಡ್ರೆ ಹೊಟ್ಟೆ ಕಿಚ್ಚಿಕಿಗೆ. ತಾನು ಒಡವೆ ಮಾಡ್ಸಕ್ಕೋಬೋದು, ಬೇರೆದವ್ರ ಒಡವೆ ಮಾಡ್ಸಿ ಹಾಕೊಳಂಗಿಲ್ಲ. ಈಗ ಇನ್ನೊಂದು ಏನಂದ್ರೆ, ಆಕಿಗೆ ಒಡವೆ ಮಾಡಿಸ್ಕೊಳಷ್ಟು ಶಕ್ತಿ ಇಲ್ಲ ಅಂದ್ರೂ ಬೇರೆದವ್ರು ಮಾಡಿಸ್ಕೊಂಡದ್ದು ನೋಡಿದ್ರೂ ಆಕಿಗೆ ಸಹನೆ ಆಗಂಗಿಲ್ಲ. ಯಾವ್ದು ಯಾಕೆ ಹಾಕೋಬೇಕು, ಅವರು ಕಷ್ಟಪಡ್ಬೇಕು, ನಮ್ಮಂಗೆ ಕಷ್ಟಪಟ್ಟು ದುಡಿಬೇಕು ಅಂತ ಹೇಳೋದು. ಈಕೇನು ದುಡಿತಿದ್ದಿಲ್ಲ, ತನಗೇನು ಬೇಕೋ ಅದನ್ನೆಲ್ಲ ಕಟ್ಕೊಂಬಂದು ಮಾರ್ಕೆಂದು ದುಡ್ಡು ಮಾಡ್ಕೊಳಕ್ಕೆ ಈಕಿ. ಆಕಿ ಏನೇ ಮಾಡಿದರೂ ಅತ್ತಿ ಅನ್ನಕ್ಕಿದ್ಲಲ್ಲ, ಆಕಿ ಸಹಿಸ್ಕೊಂತಿದ್ಲು ನೋಡ್ರಿ. ಅವ್ರ ಅತ್ತಿ ಸೊಸೆ ಒಂದು ಯಾವಾಗಿದ್ರು ಬಂದವ್ರು ಚಿಕ್ಕ ಸೊಸ್ತ್ರೆಲ್ಲ ಏನೂ ಉಪಯೋಗ ಇಲ್ಲ ಆಕಿ ಅವರಿಬ್ಬರು ದೃಷ್ಟಿ ಒಳಗೆ ಹಂಗೆ ಹಂಗಿದ್ರು ನೋಡ್ರಿ ಇವರು. ಇವರು ಈಕಿಗೆ ಬೇರೆದವ್ರು ಬಟ್ಟೆ ಹಾಕಿದ್ರು ಹೊಟ್ಟೆ ಕಿಚ್ಚು, ಬೇರೆದವ್ರು ಹೊಸ ಒಡವೆ ಹಾಕ್ಯಂದ್ರೆ ಹೊಟ್ಟೆ ಕಿಚ್ಚು, ಬೇರೆದವ್ರು ಹೋಟ್ಲಿಗೆ ಹೋಗಿ ತಿಂದ್ರು ಹೊಟ್ಟೆ ಕಿಚ್ಚು. ಅದಲ್ದನ ಬೇರೆದವರು ಒಂದು ಏ ಎಲ್ಲರ ಊರಿಗೆ ಹೊಂಟ್ರೆ ಮುಗೀತು, ಮೂರು ದಿವಸ ಅಲ್ಲ ನಾಲ್ಕು, ಒಂದು ವಾರ ಅವ್ರನ್ನ ಮಾತಾಡ್ಸಲ್ಲ, ಅವ್ರ ಜೊತೆಗೆ ಅವ್ರ ಮನೆಗೆ ಬರಲ್ಲ, ಏನಿಲ್ಲ. ಆದ್ರೆ ಎಂಥ ಕೆಟ್ಟ ಬುದ್ಧಿ ನೋಡ್ರಿ ಇದು, ಹಿಂಗೆ ಮಾಡಬಾರ್ದು ಹೌದಲ್ರಿ, ಯಾರಾದ್ರೇನು ಹಿಂಗೆ ಮಾಡಬಾರ್ದು. ಈಕಿಗೆ ಇದ್ದಿದ್ದು ಅದೇ ಕೆಟ್ಟ ಬುದ್ಧಿ ನೋಡ್ರಿ, ಇದು ಮೂರನೇ ಬುದ್ಧಿ. ಇನ್ನೂ ಒಂದು ಥರದ ಬುದ್ಧಿ ಐತಿ ಈಕಿದು, ಮುಂದಿನ ವಿಡಿಯೋದಾಗ ಶೇರ್ ಮಾಡ್ಕೊಂತಾರೆ. ಈಕಿ ಬಗ್ಗೆ ಎಷ್ಟು ಕೆಟ್ಟದ್ದು ಹೇಳಿದ್ರು ಅದೇ ಹೇಳಿದ್ನಲ್ಲ, ತನ್ನ ಕೈಯಾಗಿನ ಉಗುರ್ನಾಗಿನ ಮಣ್ಣು ಕೂಡ ಈಕಿ ಕೊಡೋಕೆ ಮನಸ್ಸು ಮಾಡೋದಿಲ್ಲ, ಆದ್ರೆ ಬೇರೆಯವ್ರದೆಲ್ಲ ಈಕಿಗೆ ಬೇಕು. ಇದೇ ಇವತ್ತಿನ ವಿಷಯ. ಮುಂದಿನ ವಿಡಿಯೋದಾಗ ಮತ್ತಷ್ಟು ವಿಷಯನ ನಾನು ಶೇರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಜೈ ಶ್ರೀರಾಮ್.